ವಿದ್ಯಾರ್ಥಿಗಳೇ, ಪರೀಕ್ಷೆ ಹತ್ತಿರ ಬರುತ್ತಿದೆ. ನಮಗೆ ಪರೀಕ್ಷೆಯಲ್ಲಿ ಉತ್ತರ ಗೊತ್ತಿಲ್ಲದಿದ್ದಾಗ ನಾವು ಕೆಲವೊಂದು ಟಿಪ್ಸ್ಗಳನ್ನು ಅಳವಡಿಸಿಕೊಳ್ಬೇಕಾಗತ್ತೆ. ಆಮೇಲೆ ಯಾವ್ಯಾವ ಟಿಪ್ಸು ಏನೇನು ಮಾಡಬೇಕು ಅಂಥೇಳಿ ನಾನು ಸ್ವಲ್ಪ ವಿವರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗ್ರಿ, ಹಂಗೆ ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿ. ಫಸ್ಟ್ ಒನ್, ನಾವು ಎಕ್ಸಾಮ್ ಹಾಲ್ ಒಳಗಡೆ ಹೋದಾಗ ನಮಗೆ ತುಂಬ ಗಾಬರಿಯಾಗಿರ್ತೈತೆ. ಯಾಕಂತಂದ್ರೆ ಗಾಬರಿಗೊಳ್ಳೋದು ಮನುಷ್ಯನ ಲಕ್ಷಣ. ನಾವು ಗಾಬರಿ ಆಗಬಾರ್ದು. ಯಾಕಪ್ಪ ಅಂತಂದ್ರೆ ಸ್ವಲ್ಪ ಆಳವಾದ ಉಸಿರಾಟವನ್ನು ಮಾಡಬೇಕು. ಮನಸ್ಸು ಶಾಂತವಾಗಿದ್ರೆ ಕೆಲವೊಂದು ಯೋಚನೆಗಳು ತನ್ನಿಂದ ತಾನೇ ಬರ್ತಾವ, ಆಮ್ಯಾಗ ಆನ್ಸರ್ಗಳು ತನ್ನಿಂದ ತಾನೇ ಬರಲಿಕ್ಕೆ ಸ್ಟಾರ್ಟ್ ಮಾಡ್ತಾವ. ಹಿಂಗಾಗಿ ನಾವು ಗಾಬರಿ ಆಗುವಂಥ ನೆಸೆಸಿಟಿ ಇಲ್ಲವೇ ಇಲ್ಲ. ಇನ್ನು ಪ್ರಶ್ನೆಯನ್ನು ನಿಧಾನವಾಗಿ ಓದಬೇಕು. ಯಾಕಂತಂದ್ರೆ ಕೆಲವೊಮ್ಮೆ ಪ್ರಶ್ನೆಗಳಲ್ಲೇ ಸುಳಿವುಗಳು ಇರ್ತಾವ, ಕ್ಲೂಸನ್ನು ಕೊಟ್ಟಿರ್ತಾರ. ಯಾಕಂತಂದ್ರೆ ನಾವು ಪ್ರಶ್ನೆಯನ್ನು ಓದಿದಾಗ ಫಿಫ್ಟಿ ಪರ್ಸೆಂಟ್ ಆನ್ಸರ್ಸು ನಮಗೆ ಗೊತ್ತ ಆಗಿಬಿಡ್ತೈತಿ. ಹಿಂಗಾಗಿ ಪ್ರಶ್ನೆಗಳನ್ನು ನಿಧಾನವಾಗಿ ಓದ್ರಿ. ಆಮ್ಯಾಗ ನಿಮಗೆ ಗೊತ್ತಿರುವ ಭಾಗವನ್ನು ಮೊದಲು ಬರೀರಿ. ಇಲ್ಲಿ ನಾನು ಹೇಳ್ತಾ ಇರೋದು ಟಾಪರ್ಸ್ಗಳಿಗೆ ಅಲ್ಲ. ಟಾಪರ್ಸ್ಗಳು ನೋಡ್ರಿ, ಕರೆಕ್ಟಾಗಿ ಸೀರಿಯಲ್ ವೈಸ್ ನೀವು ಬರಿತೀರಿ, first main, second main, third main ಅಂತ ಬರಿತಾ ಹೋಗ್ತೀರಿ. ಇನ್ನು ಕೆಲವರಿಗೆ ಬರೋದಿಲ್ಲ. ಅಂಥವ್ರು ಏನು ಮಾಡ್ರಿ ಅಂತಂದ್ರೆ ಸಂಪೂರ್ಣವಾಗಿ ನಿಮಗೆ ಉತ್ತರ ಗೊತ್ತಿರೋದಿಲ್ಲ, ಹಾಗಾಗಿ ನಿಮಗೆ ಗೊತ್ತಿರುವ ಭಾಗ ಅದನ್ನು ಬರೆಯಿರಿ. ಸಂಬಂಧಿಸಿದ ವ್ಯಾಖ್ಯಾನವನ್ನು ಕೊಡ್ರಿ. ಮ್ಯಾಥಮೆಟಿಕ್ಸ್ ಒಳಗಡೆ ಸೂತ್ರಗಳಂತ ಬರ್ತಾವ, ಫಾರ್ಮುಲಾಸ್ ಬರ್ತಾವ, ಕೊಡ್ರಿ. ಆಮ್ಯಾಗ ಸೈನ್ಸ್ ಒಳಗಡೆ ಎಕ್ಸಾಂಪಲ್ಸ್ ಬರ್ತಾವ, ಕೊಡ್ರಿ. ಆಮ್ಯಾಗ ಇಂಗ್ಲೀಷ್ ಆಗಿರ್ಬೋದು, ಸೋಷಿಯಲ್ ಆಗಿರ್ಬೋದು, ಮುಖ್ಯವಾದ ಕೀ ಪಾಯಿಂಟ್ಸ್ ಬರ್ತಾವ, ಅಂಶಗಳು ಬರ್ತಾವ, ಇವಕ್ಕೆ ಅಂಕಗಳು ಸಿಗಬಹುದು. ಇನ್ನು ನೆಕ್ಸ್ಟ್ ಒನ್, ಅದಾದ ಮ್ಯಾಗ ಇತರ ಪ್ರಶ್ನೆಗಳಿಗೆ ಹೋಗಬೇಕು. ಇನ್ನು ಉಳಿದಿದ್ದಂಥ ಪ್ರಶ್ನೆಗಳು, ಸುಲಭವಾದ ಪ್ರಶ್ನೆಗಳನ್ನು ಮೊದಲು ಮುಗಿಸಿ, ಆಮ್ಯಾಗ ನಂತರ ಮರಳಿ ಬಂದಾಗ ಈ ಉತ್ತರಗಳು ನೆನಪಾಕ್ಕವ. ಯಾಕಂದ್ರೆ ಕಷ್ಟ ಇರುವಂಥ ಪ್ರಶ್ನೆಗಳಿಗೆ ಉತ್ತರಗಳು ತನ್ನಿಂದ ತಾನೇ ಆಮ್ಯಾಗ ನೆನಪಾಗ್ತಾ ಹೋಗ್ತಾವ. ನೀವು ಫಸ್ಟ್ ಒಂದು ಸುಲಭವಾದ ಪ್ರಶ್ನೆಗಳಿಗೆ ಉತ್ತರ ಬರಿಬೇಕು. ಇನ್ನು ನೆಕ್ಸ್ಟ್ ಒನ್ ನೋಡ್ರಿ, ಅಂದಾಜು ಉತ್ತರ ಅಂತೇಳಿ ಕರಿತೀವಿ, ಎಜುಕೇಟೆಡ್ ಗೆಸ್ ಅಂತೇಳಿ ಕರಿತೀವಿ ನೋಡ್ರಿ. ಈ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಒಳಗಡೆ ನಾಲ್ಕು ಇರ್ತಾವಲ್ಲ, ಆ ನಾಲ್ಕು ಒಳಗಡೆ ಎರಡಂತೂ ತಪ್ಪಾಗೇ ಇರ್ತಾವ. ಆ ತಪ್ಪಾದದ್ದನ್ನು ಹೊಡೆದಾಕ್ಬಿಡ್ಬೇಕು, ತೆಗೆದಾಕ್ಬಿಡ್ಬೇಕು. ಆಮ್ಯಾಗ ಇನ್ನು ಉಳಿದಿದ್ದು ಎರಡು ಇರ್ತಾವ ನೋಡ್ರಿ. ಅಲ್ಲಿ ಏನಾಗತ್ತೆ ಅಂತಂದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಕರೆಕ್ಟ್ ಅನಿಸ್ತೈತಿ, ಇನ್ನೊಂದು ನೈಂಟಿ ಪರ್ಸೆಂಟ್ ಕರೆಕ್ಟ್ ಅನಿಸ್ತೈತಿ. ನೈಂಟಿ ಪರ್ಸೆಂಟ್ ಯಾವ್ದು ಕರೆಕ್ಟ್ ಅನಿಸ್ತೈತಿ ನೋಡ್ರಿ, ಅದನ್ನ ಏನು ಮಾಡ್ರಿ, ನೀವು ಸರಿಯಾದದ್ದನ್ನು ಆಯ್ಕೆ ಮಾಡ್ರಿ ಅಂತೇಳಿ ಹೇಳ್ಬೋದು. ಇನ್ನು ಖಾಲಿ ಬಿಡಬಾರ್ದು ನೋಡ್ರಿ, ಏನಾದರೂ ಸಂಬಂಧಿಸಿದಂಗೆ ಬರೀಲೇಬೇಕು, ರಿಲೇಟೆಡ್ ತಕ್ಕಂಗೆ ಆನ್ಸರ್ಸನ್ನು ಬರೀಲೇಬೇಕು. ಸಂಪೂರ್ಣವಾಗಿ ಖಾಲಿ ಬಿಡೋದಕ್ಕಿಂತ ಇದು ಭಾಳ ಉತ್ತಮ. ಯಾಕಂತಂದ್ರೆ ನಾಲ್ಕು ಮಾರ್ಕ್ಸಿಗೆ ಎರಡು ಮಾರ್ಕ್ಸ್ ಆದ್ರೂ ಬರ್ತಾವ, ಮೂರು ಮಾರ್ಕ್ಸಿಗೆ ಒಂದು ಮಾರ್ಕ್ಸ್ ಆದ್ರೂ ಬರ್ತಾವ. ಹಿಂಗಾಗಿ ಸಂಬಂಧಿಸಿದ ಉತ್ತರಗಳನ್ನು ಏನು ಮಾಡಬೇಕು ಅಂತಂದ್ರೆ ಖಾಲಿ ಬಿಡೋದಕ್ಕಿಂತ ಬರೆಯೋದು ಭಾಳ ಉತ್ತಮ. ಇನ್ನು ಸಮಯವನ್ನು ಗಮನಿಸಬೇಕು, ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಯಾಕಂತಂದ್ರೆ ಒಂದು ಪ್ರಶ್ನೆಗೆ ಹೆಚ್ಚು ಸಮಯ ವ್ಯರ್ಥವನ್ನ ಮಾಡಬಾರ್ದು. ಈ ಕೆಲವರು ಏನು ಮಾಡ್ತಾರೆ, ಎರಡು ಮಾರ್ಕ್ಸಿಗೆ ಒಂದು ಪೇಜ್ ಬರೆಯೋದು, ಮೂರು ಮಾರ್ಕ್ಸಿಗೆ ದೀಡ್ ಪೇಜ್ ಬರೆಯೋದು, ಆಮ್ಯಾಗ ಏನೇನೋ ಬರಿತಿರ್ತಾರೆ. ಈಗ ನಾಲ್ಕು ಮಾರ್ಕ್ಸ್ ಇರ್ತಾವ, ಐದು ಮಾರ್ಕ್ಸ್ ಇರ್ತಾವ, ಅವುಗಳಿಗೆ ಏನು ಮಾಡೋದು, ಹತ್ತು ಸಾಲು ಬರೆದು ಬಿಡೋದು. ಹಿಂಗೆ ಏನು ಮಾಡಬಾರ್ದು, ಸಮಯಗಳನ್ನು ವ್ಯರ್ಥ ಮಾಡಬಾರ್ದು. ಎಷ್ಟು ಮಾರ್ಕ್ಸಿಗೆ ಎಷ್ಟು ಬರಿಬೇಕು, ಇನ್ನು ನೆಕ್ಸ್ಟ್ ವಿಡಿಯೋದಾಗ ಅದನ್ನು ಹೇಳ್ತೀನಿ, ಅದನ್ನು ಸ್ವಲ್ಪ ನೋಡ್ತಾ ಹೋಗ್ರಿ. ಇನ್ನು ನೆಕ್ಸ್ಟ್ ಒನ್ ನೋಡ್ರಿ, ಇನ್ನೊಂದು ಯಾವುದು ಅಂತಂದ್ರೆ ಪರೀಕ್ಷೆಯ ನಂತರ ಕಲ್ಕೋಬೇಕು. ಪ್ರಿಪ್ರೇಟರಿ ಎಕ್ಸಾಮ್ಸ್ ಫೇಸ್ ಮಾಡೀರಿ, model question papers exams face ಮಾಡೀರಿ, ಎಫ್ ಎ ಫೋರ್ ತನಕನೂ ಎಕ್ಸಾಮ್ಸ್ ಫೇಸ್ ಮಾಡೀರಿ. ಹಾಗಾಗಿ ಪ್ರತಿ ಪರೀಕ್ಷೆ ನಂತರ ಏನು ಮಾಡಬೇಕು ಅಂತಂದ್ರೆ ಯಾವ ವಿಷಯದೊಳಗಡೆ ಗೊಂದಲ ಆಗೈತಿ ಅನ್ನೋದನ್ನು ಗಮನಿಸಬೇಕು. ಮುಂದೆ ಅದನ್ನು ನೀವು ಸುಧಾರಣೆ ಸುಧಾರಣೆ ಪಡಿಸ್ಕೊಳ್ಳೇಬೇಕು. ಇವೆಲ್ಲನೂ ಹೇಳ್ಬೋದು. ಇನ್ನು ಏನೇನು ಮಾಡಬೇಕು, ಕೆಲವೊಂದು ಕೀ ಪಾಯಿಂಟ್ಸ್ ಬರ್ತಾವ, ಹತ್ತು ಕೀ ಪಾಯಿಂಟ್ಸ್ ಬರ್ತಾವ. ಆ ಹತ್ತು ಕೀ ಪಾಯಿಂಟ್ಸ್ಗಳನ್ನು ನಾನು ನಿಮ್ಮ ಮುಂದೆ ಎಕ್ಸ್ಪ್ಲನೇಷನ್ ಮಾಡ್ಕೊತ ಹೊಕ್ಕೀನಿ. ಹಾಗಿದ್ರೆ ಫಸ್ಟ್ ಒಂದು ನೋಡೋಣ, ಉತ್ತರವನ್ನು ಸರಿಯಾಗಿ ಪ್ರಾರಂಭಿಸಬೇಕು. ಒಂದನೇದ್ದು ಏನಪ್ಪ, ಮೊದಲು ವ್ಯಾಖ್ಯಾನವನ್ನು ಬರಿಬೇಕು, ಡೆಫಿನಿಷನ್ಸ್ ಬರೀರಿ, ಅರ್ಥವನ್ನು ಬರೀರಿ, ನಂತರ ಎಕ್ಸ್ಪ್ಲನೇಷನ್ ಮಾಡ್ರಿ, ಉದಾಹರಣೆಗಳನ್ನು ಕೊಡಬೇಕು, ಆಮ್ಯಾಗ ಅಂತಿಮವಾಗಿ ನಿಷ್ಕರ್ಷೆಯನ್ನು ಮಾಡಬೇಕು, ವಿಮರ್ಶೆ ಕ್ರಿಟಿಸೈಸನ್ನು ಮಾಡಬೇಕು. ಲ್ಯಾಂಗ್ವೇಜ್ ಇದ್ದು ಅಂದ್ರೆ ಕ್ರಿಟಿಸೈಸ್ ಮಾಡ್ರಿ, ಸೋಷಿಯಲ್ ಇತ್ತು ಅಂದ್ರೆ ಕ್ರಿಟಿಸೈಸ್ ಮಾಡ್ರಿ, ಆಮ್ಯಾಗ ಈ ಮ್ಯಾಥಮೆಟಿಕ್ಸು ಆಮ್ಯಾಗ ಸೈನ್ಸು ಅಂತ ಏನಿರ್ತಾವಲ್ಲ ಅದಕ್ಕೆ ಎಕ್ಸ್ಪ್ಲನೇಷನ್ ಬರೀರಿ, ಅರ್ಥಗಳನ್ನು ಬರಿತಾ ಹೋಗ್ರಿ. ಇನ್ನು ಎರಡನೇ ಕೀ ಪಾಯಿಂಟ್ಸ್ ಏನು, ಪ್ರಶ್ನೆಯ ಭಾಷೆಗಳನ್ನು ಅನುಸರಿಸಬೇಕು, ಎಕ್ಸ್ಪ್ಲೇನ್ ಮಾಡಬೇಕು, ವಿವರವಾಗಿ ಬರಿಬೇಕು. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಲಿಸ್ಟ್ ಮಾಡಬೇಕು, ಪಾಯಿಂಟ್ಗಳಲ್ಲಿ ಬರೆಯೋದು ಭಾಳ ಉತ್ತಮ ನೋಡ್ರಿ. ಆಮ್ಯಾಗ ಡೆಫಿನಿಷನ್ ಭಾಳ ಸ್ಮಾಲ್ ಆಗಿರಬೇಕು, ಚಿಕ್ಕದಾಗಿರಬೇಕು ಮತ್ತು ಸ್ಪಷ್ಟವಾಗಿರಬೇಕು, ಉತ್ತರ ತುಂಬ ಸ್ಪಷ್ಟವಾಗಿ ಇರಬೇಕು. ಇನ್ನು ಥರ್ಡ್ ಒನ್ ಕೀ ಪಾಯಿಂಟ್ಸ್ ನೋಡೋದಾದ್ರೆ ದೀರ್ಘ ಪ್ಯಾರಾಗ್ರಾಫ್ ಬರೆಯೋದು ಬೇಡ, ಕೆಲವೊಂದು ನಾಲ್ಕರಿಂದ ಆರು ಪಾಯಿಂಟ್ಗಳು ಇದ್ರೆ ಸಾಕ. ಆಮ್ಯಾಗ ಪ್ರತಿ ಪಾಯಿಂಟ್ ನೋಡ್ರಿ, ಪ್ರತಿ ಪಾಯಿಂಟು ಹೊಸ ಸಾಲು ಒಳಗಡೆನೆ ಇರಬೇಕು. ಈಗ ಮೊದಲು ಯಾವುದೋ ಒಂದು ಪಾಯಿಂಟ್ಸ್ ಒಳಗಡೆ ಅದನ್ನು ಬರೆದಿರ್ತೀರಿ, ಅದನ್ನೇ ಮಾತ್ರ ರಿಪೀಟ್ ಬರೆಯೋದು ಬೇಡ, ಬೇರೆ ವರ್ಡ್ಸ್ದಿಂದನ ಅದು ಸ್ಟಾರ್ಟ್ ಆಗಿರಬೇಕು. ಇನ್ನು ನಾಲ್ಕನೇ ಪಾಯಿಂಟ್ಸ್ ಬಂದ್ಬಿಟ್ಟು ಮುಖ್ಯ ಪದಗಳನ್ನು ಹೈಲೈಟ್ ಮಾಡಬೇಕು, ಅಂಡರ್ಲೈನ್ ಮಾಡ್ರಿ, ಬಾಕ್ಸ್ ಮಾಡ್ರಿ, ಡೆಫಿನಿಷನ್ ಆಗಿರ್ಬೋದು, ಫಾರ್ಮುಲಾ ಆಗಿರ್ಬೋದು, ಕೀ ವರ್ಡ್ಸ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಇಂಪಾರ್ಟೆಂಟ್ ವರ್ಡ್ಸ್ ಆಗಿರ್ಬೋದು, ಅವುಗಳನ್ನು ಅಂಡರ್ಲೈನ್ ಮಾಡ್ರಿ, ಸೀಸ್ ತಗೊಳ್ರಿ ಅಥವಾ ಪೆನ್ನಿಂದ ಅಂಡರ್ಲೈನ್ ಮಾಡಿದ್ರು ನಡಿತೈತಿ. ಇನ್ನು ಐದನೇ ಪಾಯಿಂಟ್ಸ್ ಬಂದ್ಬಿಟ್ಟು ಡೈಗ್ರಾಮ ಅಥವಾ ಫಿಗರ್ ಇದ್ರ ಖಂಡಿತ ಬರಿಬೇಕು, ಕಂಪಲ್ಸರಿ ಬರಿಬೇಕು. ಸೈನ್ಸ್ ಒಳಗಡೆ ಡೈಗ್ರಾಮ್ ಇರ್ತಾವ, ಮೂವತ್ತು ಮಾರ್ಕ್ಸ್ ಡೈಗ್ರಾಮ್ ಇರ್ತಾವ, ಆ ಡೈಗ್ರಾಮ್ಗಳನ್ನು ತೆಗೀರಿ. ಆಮ್ಯಾಗ ಸೋಷಿಯಲ್ ಒಳಗಡೆನೂ ಒಂದು ಮ್ಯಾಪ್ ಅಂತೇಳಿ ಇರ್ತೈತಿ, ಅದನ್ನು ಕಂಪಲ್ಸರಿ ಮಾಡಬೇಕು. ಇವೆಲ್ಲ ಡೈಗ್ರಾಮ ಪ್ಲಸ್ ಲೇಬಲ್ಲ ಕರೆಕ್ಟ್ ಆಗಿರಬೇಕು, ಇದಕ್ಕೆ ಎಕ್ಸ್ಟ್ರಾ ಮಾರ್ಕ್ಸ್ ಸಿಗುವಂಥ ಸಾಧ್ಯತೆ ಇದ್ದೇ ಇರ್ತೈತಿ. ಇನ್ನು ಸಮಯ ಹಂಚಿಕೆ ಮಾಡ್ಕೋಬೇಕು ನೋಡ್ರಿ, ಟೈಮ್ ಸೆನ್ಸ್ ಅನ್ನೋದು ಭಾಳ ಇಂಪಾರ್ಟೆಂಟ್. ಫಸ್ಟ್ ಏನು ಮಾಡಬೇಕು, ಈಸಿ ಇರುವಂಥ ಕ್ವಶನ್ಸನ್ನು ಮೊದಲು ಬರಿಬೇಕು, ಟಫ್ ಇರುವಂಥ ಕ್ವಶನ್ಸನ್ನು ಆಮ್ಯಾಗ ಬರಿಬೇಕು. ಒಂದು ಪ್ರಶ್ನೆಗೆ ಹೆಚ್ಚು ಸಮಯವನ್ನು ವ್ಯರ್ಥ ಮಾಡಬಾರ್ದು, ಅಂದ್ರೆ ಒಂದೇ ಪ್ರಶ್ನೆಯನ್ನು ಹಿಡ್ಕೊಂಡು ಕುಂಡ್ರಬಾರ್ದು, ನೆಕ್ಸ್ಟ್ ಕ್ವಶನ್ಗೆ ನಾವು ದಿಢೀರ್ನ ಓಡಲೇಬೇಕು. ಇನ್ನು ಸೆವೆಂತ್ ಒನ್ ಕೀ ಪಾಯಿಂಟ್ ನೋಡೋದಾದ್ರೆ ಓವರ್ ರೈಟಿಂಗ್ ಬೇಡ, ಬೇಕಾದಷ್ಟು ಮಾತ್ರ ಬರಿಬೇಕು. ಆ ಆನ್ಸರ್ ಒಳಗಡೆ ಕ್ವಾಲಿಟಿ ಇರಬೇಕು, ಕ್ವಾಂಟಿಟಿ ಇರಬೇಕು, ಎಷ್ಟು ಬೇಕೋ ಅಷ್ಟು ಬರಿಬೇಕು. ಓವರ್ ರೈಟಿಂಗ್ ಬರೋದು, ಸುಡ್ಗಾಡ್ ಮಾಡೋದು ಬೇಡ, ಅದಕ್ಕೆ ಮಾರ್ಕ್ಸ್ ಜಾಸ್ತಿ ಸಿಗೋದಿಲ್ಲ. ಇನ್ನು ಏಟ್ತ್ ಒಂದು ಕೀ ಪಾಯಿಂಟ್ ನೋಡೋದಾದ್ರೆ ಹ್ಯಾಂಡ್ ರೈಟಿಂಗ್ ಭಾಳ ಇಂಪಾರ್ಟೆಂಟ್ ನೋಡ್ರಿ. ಪ್ರೆಸೆಂಟೇಷನ್ ಮಾಡುವಂಥ ಮೆಥಡ್ ಐತಲ್ಲ, ಸ್ಪಷ್ಟವಾದಂಥ ಅಕ್ಷರಗಳಿರಬೇಕು, ಸಾಲುಗಳ ಮಧ್ಯೆ ಲೈನ್ಗಳ ಮಧ್ಯೆ ಸ್ಪೇಸ್ ಇರಬೇಕು, ಆನ್ಸರ್ ನಂಬರ್ ಕ್ಲಿಯರ್ ಆಗಿರಬೇಕು ಕಂಪಲ್ಸರಿ. ಇದು ಭಾಳ ಇಂಪಾರ್ಟೆಂಟ್ ರೀ. ಆನ್ಸರ್ ನಂಬರ ನೀವು ತಪ್ಪಾಗಿ ಬರೀತಿರ್ತೀರಿ, ಅದನ್ನು ಕ್ಲಿಯರ್ ಆಗಿ ಬರೀರಿ. ಇನ್ನು ನೈನ್ತ್ ಒನ್ ಕೀ ಪಾಯಿಂಟ್ಸ್ ನೋಡೋದಾದ್ರೆ ಕೀವರ್ಡ್ ಬೇಸ್ಡ್ ರೈಟಿಂಗ್ ಬರಿಬೇಕು. ಹಂಗಿದ್ಮ್ಯಾಗ ಟೆಕ್ಸ್ಟ್ ಬುಕ್ ಒಳಗಡೆ ಇರುವಂಥ ವರ್ಡ್ಸನ್ನು ಮಾತ್ರ ಬಳಸಬೇಕು. ಎಕ್ಸಾಮಿನರಿಗೆ ಬೇಕಾದ ಪದಗಳ ಮಾತ್ರ ಇರಲಿ, ಬೇರೆ ಬೇರೆ ಪದಗಳನ್ನು ಬರೆಯೋದು ಬೇಡ. ಟೀಚರ್ಸ್ ಪಾಠ ಹೇಳ್ತಿರ್ತಾರ, ಪಾಠ ಹೇಳೋ ಮುಂದೆ ಯಾವ್ಯಾವ ವರ್ಡ್ಸ್ಗಳನ್ನ ಯೂಸ್ ಮಾಡಿರ್ತಾರ, ಆ ವರ್ಡ್ಸ್ಗಳು ನಿಮಗೆ ತಲೆಯಾಗ ಬಂದಿರ್ತಾವ, ನೆನಪಾಗಿರ್ತಾವ, ಅದೇ ವರ್ಡ್ಸ್ಗಳು ಇರಲಿ. ಟೆಕ್ಸ್ಟ್ ಬುಕ್ ಬೇಸ್ಮೆಂಟ್ ವರ್ಡ್ಸ್ಗಳನ್ನು ಮಾತ್ರ ನೀವು ಬಳಸಬೇಕು. ಇನ್ನು ನೆಕ್ಸ್ಟ್ ಒನ್ ನೋಡ್ರಿ, ಲಾಸ್ಟ್ ಒನ್ ಟೆಂತ್ ಒನ್ ಪಾಯಿಂಟ್ಸ್ ನೋಡೋದಾದ್ರೆ ಕೊನೆ ಐದು ನಿಮಿಷ, ಐದು ಬೇಡ ಹತ್ತು ನಿಮಿಷ ಇರ್ತೈತಲ್ಲ, ಯಾವುದು ವಾರ್ನಿಂಗ್ ಬೆಲ್ ಏನಾಗುತ್ತಲ್ಲ, ಆ ಐದು ನಿಮಿಷ ಒಳಗಡೆ ಏನು ಮಾಡಬೇಕು, ಆನ್ಸರ್ಸ್ ನಂಬರ್ಸನ್ನು ಚೆಕ್ ಮಾಡ್ಕೋಬೇಕು. ಮಿಸ್ ಆದ ಪ್ರಶ್ನೆ ಐತೆನಾ, ಯಾವ್ದಾದ್ರು ಪ್ರಶ್ನೆಯನ್ನ ಬಿಟ್ಟಿವೇನ ಅಂತೇಳಿ ನೋಡಬೇಕು. ಯಾ ಬಿಟ್ಟಿದ್ರಿ ಅಂತಂದ್ರೆ ಅದನ್ನ ಕರೆಕ್ಟ್ ಆಮ್ಯಾಗ ಬರಿಬೇಕು ಕರೆಕ್ಟಾಗಿ. ಇನ್ನು ಸ್ಪೆಲ್ಲಿಂಗ್ ನೋಡ್ಕೊಳ್ರಿ, ಅಂಡರ್ಲೈನ್ ಮಾಡಿರೇನಿಲ್ಲ ನೋಡ್ಕೊಳ್ರಿ. ಇಷ್ಟ ಆದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಹಾಕಿರಿ. ಇನ್ನು ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ ಏನು ಮಾಡ್ತೀನಿ ಅಂತಂದ್ರೆ ಯಾವುದಾದ್ರೂ ಒಂದು ಕ್ವಶನ್ ಪೇಪರ್ ತಗೊಳ್ತೀನಿ, ಅಥವಾ ಔಟ್ ಆಫ್ ಔಟ್ ಮಾರ್ಕ್ಸ್ ತಗೊಂಡಂತ ಈ ಎಕ್ಸಾಮ್ ಒಳಗಡೆ ಆ ಆನ್ಸರ್ ಶೀಟನ್ನು ತಗೊಂಡು ಈ ಟೈಪ್ ಬರ್ಕೊಂತ ಹೋಗ್ರಿ ಅಂತೇಳಿ ಸಜೆಷನ್ ಕೊಟ್ಕೊಂತ ಹೋಗ್ತೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ದಯವಿಟ್ಟು ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮ್ಯಾಗ ನೆಕ್ಸ್ಟ್ ಭೇಟಿ ಆಗೋಣ. ಎಲ್ರಿಗೂ ಧನ್ಯವಾದಗಳು.